Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ 83. ಸಾಕು ಪ್ಲೀಸ್, ಇನ್ನೇನು ಮಾತಾಡಬೇಡ. ನನಗೆ ನೀನು ಬೇಕು ಪ್ರಾದ್ಯ ಹೇಳಿದವನ ಕಣ್ಣೊದ್ದೆಯಾಗಿತ್ತು. ಅದಕ್ಕೆ ಕರೆದಿದ್ದು ಬಾ ಅಂತ ಅವನ ಬಿಗಿ ಹಿಡಿತದಲ್ಲಿ ಮೆತ್ತಗೆ ಹೇಳಿದಳು. ನೀನು ಬೇಕು ನನಗೆ, ನಿನ್ನ ಪ್ರೀತಿ ಬೇಕು, ಬೇರೇನು ಬೇಡ. ನಾನು ಮನಸಾರೆ ಪ್ರೀತಿಸಿದ್ದು ನಿನ್ನನ್ನು ಮಾತ್ರ. ನಿನ್ನ ಮೇಲೆ ಕೋಪ ಇದ್ದಿದ್ದು ನಿಜ. ನಿನ್ನ ಸನಿಹ ನನ್ನೇ ನಾನು ಮರೆತು ಹೋಗಿ ತಪ್ಪು ನಡೆದು ಹೋಯ್ತು. ಆದರೆ ನಿಂಗೆ ಮೋಸ ಮಾಡೋ ಉದ್ದೇಶ ನನಗಿಲ್ಲ. ಪ್ಲೀಸ್ ಏನೇನೋ ಮಾತಾಡಬೇಡ. ಅವಳನ್ನು ಅಪ್ಪಿಕೊಂಡೇ ಹೇಳಿದ ಅಭಿ. ಆಗಿರೋದ್ರಲ್ಲಿ ನನ್ನ ತಪ್ಪು ಇತ್ತು, ಒಪ್ಕೊಂತೀನಿ. ಎಲ್ಲ ಮುಗಿದು ಹೋದ್ಮೇಲೆ ನನ್ನನ್ನೊಬ್ಬಳನ್ನೇ ಒಳಗಡೆ ಕೂಡಿ ಹಾಕಿ ಹೋಗಿದ್ದು ತಪ್ಪಲ್ವಾ? ನಾನು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ? ಅವಳ ಪ್ರಶ್ನೆಗೆ ಅವನ ಎದೆಯಲ್ಲಿ ನಡುಕ ಹುಟ್ಟಿತು. ಅವಳಿಗೆ ಉತ್ತರಿಸದೆ ಇನ್ನಷ್ಟು ಬಿಗಿಯಾಗಿ ಅಪ್ಪಿಕೊಂಡ. ಉಸಿರುಗಟ್ತಿದೆ ಬಿಡು ಅಭಿ ಹೇಳಿದಾಗ ಅವಳನ್ನು ಬಿಟ್ಟವ ಅವಳ ಮೊಗ ಬೊಗಸೆಯಲ್ಲಿ ಹಿಡಿದು ನಾವಿಬ್ರು ಮದುವೆ ಆಗೋಣ್ವಾ ಕೇಳಿದ. ಮತ್ತೆ ನನ್ನ ಕಾಯಿಸಿ ಮೋಸ ಮಾಡೋಕ? ಅವನಿಂದ ದೂರ ಸರಿಯುತ್ತಾ ಕೇಳಿದಳು. ಅತ್ಗೆ ಬಂದ್ಮೇಲೆ ನಿನ್ಗೂ ನನಗೂ ಮದ್ವೆ, ಇನ್ನು ನಿನ್ನ ಕಾಯಿಸಲ್ಲ ಪ್ರಾಮಿಸ್. ಹಣೆ ಮೇಲೆ ಮುತ್ತಿಡುತ್ತಾ ಹೇಳಿದವನ ಎದೆಗೆ ಒರಗಿದಳು ಪ್ರಾದ್ಯ. ನನಗೆ ಬೆಳಿಗ್ಗೆ ಬೇಗ ಹೋಗೋದಿತ್ತು, ಅದಕ್ಕೆ ನಾನೇ ಹೊರಗಡೆ ಲಾಕ್ ಮಾಡ್ಕೊಂಡು ಹೋದೆ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಈ ಕಡೆ ಬರೋಣ ಅಂತ ಹೊರಟೆ. ಅಷ್ಟರಲ್ಲಿ ಯಾವುದೋ ಕೆಲಸ ಬಂತು, ವಾಪಸ್ ಹೋದೆ. ನನ್ನ ಮೇಲೆ ನಿಂಗಿನ್ನೂ ಬೇಜಾರಾ ಕೇಳಿದಾಗ ತಲೆ ಆಡಿಸಿದಳು. ಅವನ ಮಾತಲ್ಲಿ ಸುಳ್ಳಿಲ್ಲ ಅನಿಸಿತು ಅವಳಿಗೆ. ಹೊಟ್ಟೆ ಹಸಿತಾ ಇದೆ, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅವನು ಹೇಳಿದಾಗಲೇ ಅವಳಿಗೂ ಹಸಿವಿನ ಅನುಭವವಾಗಿದ್ದು. ಅವಳಿಗೆ ತಯಾರಾಗಲು ಹೇಳಿ ಅವನು ರೂಮ್ನಿಂದ ಹೊರನಡೆದ. ಅಡಿಗೆ ಕೋಣೆಯ ಕಡೆ ಹೆಜ್ಜೆ ಹಾಕಿದ ಅಭಿ ಅಲ್ಲಿಯ ಸಿಂಕ್ನಲ್ಲಿ ಮತ್ತೊಮ್ಮೆ ಮುಖಕ್ಕೆ ನೀರು ಹಾಕಿದ. ಮನಸ್ಸಿನ ದುಃಖವನ್ನು ತಡೆದಿಟ್ಟುಕೊಳ್ಳಬೇಕೆಂದು ಅಂದುಕೊಂಡರೂ ಅವನಿಂದ ಅದು ಸಾಧ್ಯವಾಗುತ್ತಿರಲಿಲ್ಲ. ಕಂಗಳು ಮತ್ತೆ ಮತ್ತೆ ತುಂಬುತ್ತಿತ್ತು. ಅಭಿ, ಯಾಕೋ ತಲೆ ಸುತ್ತಿದಾಗಾಗ್ತಿದೆ, ನೀನು ಹೋಗು, ನಾನು ಬರೋದಿಲ್ಲ. ರೂಮ್ನ ಬಾಗಿಲಿಗೆ ಒರಗಿ ನಿಂತು ಹೇಳಿದವಳ ಕಡೆ ನೋಡಿದವ ಅವಳ ಬಳಿ ನಡೆದ. ನೀನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅನಿಸುತ್ತೆ, ಅದಕ್ಕೆ ಹೀಗಾಗ್ತಿದೆ. ಸರಿ, ನೀನು ರೆಸ್ಟ್ ಮಾಡು, ನಾನು ಹೋಗಿ ಏನಾದರೂ ತಗೊಂಡು ಬರ್ತೀನಿ. ಅವಳಿಗೆ ಕುಡಿಯಲು ನೀರು ಕೊಟ್ಟು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವನು ಮನೆ ಬಾಗಿಲು ಮುಚ್ಚಿ ಮನೆಯಿಂದ ಹೊರ ನಡೆದ. ಇಬ್ಬರಿಗೂ ಪಾರ್ಸೆಲ್ ಕಟ್ಟಿಸಿಕೊಂಡು ಬಂದವ ಮೊದಲು ಅವಳಿಗಾಗಿ ತಟ್ಟೆಗೆ ಬಡಿಸಿಕೊಂಡು ರೂಮ್ಗೆ ನಡೆದ. ಆಗಲೇ ನಿದ್ದೆ ಹೋಗಿದ್ದವಳ ಎಬ್ಬಿಸಿ ಕೂರಿಸಿ ಅವನೇ ಅವಳಿಗೆ ತಿನ್ನಿಸಿದ.
ಹೊಟ್ಟೆ ಹಸಿದ್ಕೊಂಡು ಇರಬಾರ್ದು ಗೊತ್ತಾಯ್ತಾ? ಅವನು ಪ್ರೀತಿಯಿಂದ ಹೇಳುತ್ತಿದ್ದರೆ ಅವಳು ಮತ್ತೆ ತಲೆ ಆಡಿಸಿದಳು. ನಂದಾಯ್ತು ಅಲ್ವಾ, ಈಗ ನೀನು ಊಟ ಮಾಡು ಹೇಳಿದಳು. ಆ, ನಾನು ಆಮೇಲೆ ಮಾಡ್ತೀನಿ, ನೀನು ಮಲ್ಕೋ ಹೇಳಿ ಅವನು ಕೈ ತೊಳೆಯಲು ಅಡಿಗೆ ಮನೆಗೆ ನಡೆದ. ಅಭಿ ಅವಳು ಕೂಗಿದಾಗ ಮತ್ತೆ ರೂಮ್ ಕಡೆ ಹೆಜ್ಜೆ ಹಾಕಿದ. ಏಳು ಪ್ರಾದ್ಯ, ಏನಾದ್ರೂ ಬೇಕಾ? ಮಲಗಿದ್ದವಳ ಪಕ್ಕ ಕೂತು ಕೇಳಿದ. ನಂಗ್ಯಾರೂ ಇಲ್ಲ ಅಭಿ, ನೀನು ನಂಗೆ ಮೋಸ ಮಾಡೋದಿಲ್ಲ ಅಲ್ವಾ? ಎದ್ದು ಕೂತು ಕೇಳಿದವಳನ್ನು ಎದೆಗಾನಿಸಿಕೊಂಡ. ಇಲ್ಲಮ್ಮ, ಸುಮ್ಮನೆ ಮಲ್ಕೋ. ಅವಳನ್ನು ಸರಿಯಾಗಿ ಮಲಗಿಸಿ ತಲೆ ಮೇಲೆ ಮೆತ್ತಗೆ ತಟ್ಟುತ್ತಿದ್ದಂತೆ ನಿದ್ದೆ ಹೋದಳು ಪ್ರಾದ್ಯ. ಅವಳು ನಿದ್ದೆ ಹೋದ ಮೇಲೆ ಹಾಲ್ಗೆ ನಡೆದ ಅಭಿ ಸೋಫಾದ ಮೇಲೆ ಕುಸಿದು ಕೂತ. ನಿನ್ನನ್ನ ನಮ್ಮೆಲ್ಲರಿಂದ ದೂರ ಮಾಡಿದ ಯಾರನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಕ್ಕ. ನಿಂಗ್ಯಾಕೆ ಅಂತ ಸಾವು ಬಂತೋ? ಇದನ್ನೆಲ್ಲ ನಾನು ಯಾರತ್ರ ಹೇಳ್ಕೊಳ್ಳಿ ಹೇಳು? ಜೋರಾಗಿ ಅತ್ತು ಬಿಡೋಣ ಅನಿಸ್ತಿದೆ ಅಕ್ಕ. ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಿದ್ದವನಿಗೆ ದುಃಖ ತಡೆದುಕೊಳ್ಳಲು ಸಾಧ್ಯವಾಗದೆ ಕತ್ತಲಲ್ಲಿ ಕೂತು ಮುಖ ಮುಚ್ಚಿಕೊಂಡು ಅತ್ತು ಬಿಟ್ಟ. ಅಭಿ ಪ್ರಾದ್ಯಾಗೆ ಸರಿ ನಿದ್ದೆ ಹೋಗುವವರೆಗೂ ಕಾಯದೆ ಅಭಿ ಹೊರ ಹೋಗಿದ್ದು ನೋಡಿದ ಪ್ರಾದ್ಯ ಸ್ವಲ್ಪ ಹೊತ್ತಿನ ಬಳಿಕ ಎದ್ದು ಹೋದಾಗ ಕತ್ತಲಲ್ಲಿ ಕೂತು ಅಳುತ್ತಿದ್ದವನ ಹೆಗಲ ಮೇಲೆ ಕೈಯಿಟ್ಟಾಗ ಕಣ್ಣೊರೆಸಿಕೊಂಡ ಅಭಿ. ಏನಾಯ್ತು ಹೇಳು ಅಭಿ, ಯಾಕಳ್ತಿದ್ಯಾ? ಕೇಳಿದಳು. ನನ್ನಕ್ಕ ತುಂಬ ನೆನಪಾದ್ಲು, ಅದಕ್ಕೆ ಸ್ವಲ್ಪ ಅಳು ಬಂತು ಅಷ್ಟೇ ಹೇಳಿದನವ. ಅವಳು ಏಕ್ ಸತ್ತಿದ್ದು ಅಂತ ಗೊತ್ತಾಯ್ತಾ? ಕೇಳಿದಾಗ ಕೈ ಮುಷ್ಟಿಗಟ್ಟಿದ ಅಭಿ. ಅವಳ ಮೇಲೆ ಅತ್ಯಾಚಾರ ಆಗಿತ್ತು ಅಂತ ಹೇಗೆ ಹೇಳಲಿ? ನನ್ನ ಅಕ್ಕನ ಜೀವ ತೆಗೆದವರನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ಅಕ್ಕನು ನಿನ್ನ ಹಾಗೆ ಒಬ್ಬನನ್ನು ನಂಬಿ ಅವನ ಜೊತೆ ಹೋದ್ಲು, ಹೆಣವಾಗಿ ಬಂದ್ಲು. ಅವನ್ ಥರ ನಾನು ನಿನ್ಗೆ ದ್ರೋಹ ಮಾಡೋದಿಲ್ಲ ಪ್ರಾದ್ಯ. ಮನಸ್ಸಲ್ಲೇ ಮಾತಾಡುತ್ತಾ ಇದ್ದವನಲ್ಲಿ ಮತ್ತೊಮ್ಮೆ ಕೇಳಿದಳು. ಗೊತ್ತಿಲ್ಲ, ತುಂಬ ಲೇಟ್ ಆಯ್ತು, ಹೋಗಿ ಮಲ್ಕೋ ಹೇಳಿದ. ಬೇಸರದಲ್ಲಿದ್ದವನನ್ನು ಬಿಟ್ಟು ಹೋಗಿ ಮಲಗಲು ಅವಳಿಗೂ ಮನಸ್ಸಾಗಲಿಲ್ಲ. ಅವನ ಪಕ್ಕದಲ್ಲಿ ಅವನಿಗೆ ಅಂಟಿಕೊಂಡೆ ಕೂತಳವಳು. ಬೆಳಿಗ್ಗೆ ನಾನು ಬೇಗ ಹೋಗಿರ್ತೀನಿ, ನೀನು ಎದ್ಮೇಲೆ ನನಗೆ ಕಾಲ್ ಮಾಡು ಹೇಳಿದ. ಆಗಲೇ ಒಡೆದು ಹೋಗಿದ್ದ ಫೋನ್ನ ನೆನಪಾಗಿದ್ದು ಅವಳಿಗೆ. ಫೋನ್ ಇಲ್ಲ, ಹಾಳಾಗಿದೆ. ರಿಜಿಸ್ಟರ್ ಆಫೀಸ್ನಲ್ಲಿ ಒಬ್ಬಳು ಡಿಕ್ಕಿ ಹೊಡೆದು ಬಿದ್ದು ಹಾಳಾಗಿದ್ದನ್ನ ಹೇಳಿದಳು. ನಾಳೆ ಸಂಜೆ ಬರುವಾಗ ಬೇರೆ ಫೋನ್ ತಗೊಂಡು ಬರ್ತೀನಿ. ಬೇಡ, ಅದೇ ಹಳೆ ಫೋನ್ ರಿಪೇರಿ ಮಾಡಿಸ್ಕೊಂತೀನಿ, ಅದು ನನ್ನಪ್ಪ ಕೊಡಿಸಿದ್ದು ಹೇಳಿ ಮಂಕಾದಳು ಪ್ರಾದ್ಯ. ಕೊಟ್ಟಿರು, ನಾಳೆ ಬರುವಾಗ ರಿಪೇರಿ ಮಾಡಿಸ್ಕೊಂಡು ಬರ್ತೀನಿ ಹೇಳಿದಾಗ ಒಳಗಡೆ ಹೋಗಿ ಫೋನ್ ತಂದು ಕೊಟ್ಟಳು. ನಾಳೆಯಿಂದ ನಾನು ಕೆಲಸಕ್ಕೆ ಹೋಗ್ಬೇಕು ಮೆತ್ತಗೆ ಹೇಳಿದಳು. ಮತ್ತೆ ಅವನೇನಾದರೂ ಬೈದರೆ ಅನ್ನೋ ಭಯವಿತ್ತು ಅವಳಿಗೆ. ಹೋಗ್ಲೇಬೇಕಾ? ಕೇಳಿದ. ಅವಳು ಹೌದೆಂಬಂತೆ ತಲೆ ಆಡಿಸಿದಾಗ ಸರಿ ಹುಷಾರು ಹೇಳಿದವ ಅವನ ಪರ್ಸ್ನಲ್ಲಿದ್ದ ದುಡ್ಡು ತೆಗೆದು ಅವಳ ಕೈಗಿಟ್ಟ. ನಿನ್ನಲ್ಲಿ ಬಟ್ಟೆ ಕೂಡ ಇಲ್ಲ ಅಲ್ವಾ? ನಾಳೆ ಕೆಲಸ ಮುಗಿಸಿ ವಾಪಸ್ ಬರ್ಬೇಕಾದ್ರೆ ತಗೋ. ನನ್ನ ಜೊತೆ ಬಂದಾಗಿನಿಂದ ನೀನು ನನ್ನ ಜವಾಬ್ದಾರಿ ಅವಳ ಕೆನ್ನೆ ತಟ್ಟುತ್ತಾ ಹೇಳಿದ. ಅವನ ಹೆಗಲಿಗೆ ತಲೆ ಇಟ್ಟು ಕೂತ ಪ್ರಾದ್ಯ, ನಿನ್ನನ್ನ ಅರ್ಥ ಮಾಡ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ ಅಭಿ ಅವನ ಮುಖ ನೋಡುತ್ತಾ ಅಂದುಕೊಂಡಳು.
ಪ್ರಾದ್ಯ ಸನಿಹ ಇದ್ದರೂ ಪ್ರಜ್ಞಾ ಸಾವಿನ ವಿಚಾರ ಅಷ್ಟೇ ಅಭಿ ತಲೆಯಲ್ಲಿ ಓಡುತ್ತಿತ್ತು. ಅವಳ ಸಾವಿಗೂ ಮುನ್ನ ಅವಳನ್ನು ಅತ್ಯಾಚಾರ ಮಾಡಿದ್ದಾರೆ ಅನ್ನೋದನ್ನು ಅರಗಿಸಿಕೊಳ್ಳಲು ಅವನಿಗೆ ಕಷ್ಟವಾಗುತ್ತಿತ್ತು. ನಿನ್ನ ಸ್ಥಿತಿಗೆ ಕಾರಣ ಆದವರನ್ನು ನಾನು ಹುಡುಕಿ ಶಿಕ್ಷಿಸದೆ ಬಿಡೋದಿಲ್ಲ ಅಕ್ಕ ಅಂದುಕೊಂಡವ ಕೋಪದಲ್ಲಿ ಹಲ್ಲು ಕಡಿದ. ಪ್ರಾದ್ಯ ಅವನ ಹೆಗಲಿಗೆ ಒರಗಿ ಕೂತವಳು ಅಲ್ಲೇ ನಿದ್ದೆ ಹೋಗಿದಳು. ಅವಳನ್ನು ಒಳಗಡೆ ಬೆಡ್ ಮೇಲೆ ಮಲಗಿಸಿ ಅವನು ಹೊರಗಡೆ ಸೋಫಾ ಮೇಲೆ ಮಲಗಿದನಾದರೂ ಪ್ರಜ್ಞಾ ಬಗ್ಗೆ ಗೊತ್ತಾದ ಸತ್ಯದಿಂದ ಅವನ ನಿದ್ದೆ ದೂರವಾಗಿತ್ತು. ಕತೆ ಮುಂದುವರೆಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.